ಧಾರವಾಡದ ಈದ್ಗಾಮೈದಾನದಲ್ಲಿ ರಂಜಾನ್ ಹಬ್ಬದ ಪ್ರಯುಕ್ತ ಮುಸ್ಲಿಂ ಬಾಂಧವರು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಧಾರವಾಡ ನಗರದ ಉಪನಗರ ಪೊಲೀಸ್ ಠಾಣೆಯ ಅಧಿಕಾರಿಯಾದ ದಯಾನಂದ ಅವರ ತಂಡ ಉನ್ನತ ರೀತಿಯಲ್ಲಿ ಬಂದೋಬಸ್ತ್ ಮಾಡಲಾಗಿತ್ತು. ರಂಜಾನ್ ಹಬ್ಬವನ್ನು ಈ ಬಾರಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ದೀಪಕ್ ಚಿಂಚೂರೆ, ಪಾಲಿಕೆ ಸದಸ್ಯ ಶಂಭು ಸಾಲಮನಿ, ತವನಪ್ಪ ಅಷ್ಟಗಿ, ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾದ ಮೊಹಮ್ಮದ್ ಇಸ್ಮಾಯಿಲ್ ತವಟಗಾರ, ಉಪಾಧ್ಯಕ್ಷರಾದ ಬಶೀರ್ ಜಾಗೀರ್ದಾರ್, ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು, ಗಣ್ಯ ವ್ಯಕ್ತಿಗಳು, ಸಮಸ್ತ ಮುಸ್ಲಿಂ ಬಾಂಧವರು ಉಪಸ್ಥಿತರಿದ್ದರು.
कलाम वगैरह करना जायज़ नहीं है और शोर मचाना सब इनका खुतबा तो सुन्नत है, लेकिन अकबर वलिल्लाहिल हम्द। अल्हम्दुलिल्लाह नहमदुहु व नस्तईनुहु व नस्तगफिरुहु व नु'मिनु बिही व नतवक्कलु अलैहि व नऊज़ु बिही अल्लाहु फला मुदिल्ल लहु व मन युद्लिलहु फला हादिय लहु व नशहदु अन ला इलाहा इल्लल्लाह वहदहु ला शरीक लहु व नशहदु अन्ना सय्यिदना मौलाना मुहम्मदन अब्दुहु व रसूलुहु। अल्लाहु अकबर, अल्लाहु अकबर, ला इलाहा इल्लल्लाह, अल्लाहु अकबर, अल्लाहु अकबर वलिल्लाहिल हम्द। अल्लाहुम्मा सल्ली अला मौलाना मुहम्मदिन अब्दिका व रसूलिका। इस कदर ज्यादा होती है। इंसान का इदा जितना बड़ा होता है, बहुत ज्यादा है। इस उम्मत का मकाम मर्तबा बहुत बुलंद व बाला है। रब्बे आया वो कुरान मजीद फुरकान हमीद की जीनत बना। आइए लिन्नास तअमुरून बिल मारूफ व तनहौना अनिल मुनकर व तुमिनून बिल्लाह। तर्जुमा, ऐ मुसल लोगों की हिदायत के लिए जाहिर किए गए आती है कि ऐ मेरे मुस्तफ़ा सल्लल्लाहु अलैहि वसल्लम के गुलामों, तुम्हारा मकाम वो आला उम्मत हो, इसलिए तुम्हारी जिम्मेदारियां भी बहुत। वसल्लम ने लोगों की हिदायत के लिए हो जो अल्लाह रब्बुल इज्जत की ज़ाती गिरामी पर ईमान के मौके पर खतीब साहब खुतबा सिर्फ और सिर्फ आप अहबाब के लिए कि शायद किसी के दिल में उतर जाए मेरी बात। नहीं मस्जिद में आते हैं, मतलब कि अपने उलमा की बात सुनना गवारा दूर हो चुके हैं कि अब रमजान मुबारक गया तो मसाजिद वीरान हो गए। को गुनाह करता देख कर कहते हैं कि लगा रहने दो, यहाँ ये कहना तो हम।
ಇವತ್ತೇನು ಹೇಳೋದು, ಇದು ಖುಷಿ ಹಬ್ಬ, ಶಾಂತಿ, ಎಲ್ಲರಿಗೂ ಸಮೃದ್ಧಿ ಆಗಲಿ ಅಂಥೇಳಿ ದೇವರಲ್ಲಿ ಬೇಡಿಕೊಂಡು ಇದು ಮಾಡ್ತೇನೆ. 29 ರೋಜಾ ಮಾಡಿದ ಮೇಲೆ ಇವತ್ತು ಈ ಹಬ್ಬ ನೋಡಿ ಭಾಳ ಖುಷಿ ಆಗ್ತದೆ. ಯಾಕಂದ್ರೆ ಇಲ್ಲಿ ಬಡವರು ಶ್ರೀಮಂತರು ಫರಕ್ ಇಲ್ಲ. ಇಲ್ಲಿ ಎಲ್ಲರೂ ಕೂಡ ಒಂದೇ ಕಡೆ ದೇವರ ಪ್ರಾರ್ಥನೆ ಮಾಡ್ತಾರೆ. ಇದು ಭಾರತ ಅಂತಲ್ಲ, ಎಲ್ಲ ಜಗತ್ತಿನಾಗ ಇದು ಒಂದು ಸಮಾಜ. ಬಡವರು ಶ್ರೀಮಂತರೊಳಗೆ ಭೇದ ಭಾವ ಇಲ್ಲ. ನನಗೆ ಆರೋಗ್ಯಕ್ಕೆ ಆರಾಮಾಗೈತಿ. ಮತ್ತು ಇದರ್ಲಿಂದ ಎಲ್ಲರೂ ಆರೋಗ್ಯವಂತರಾಗ್ಬೇಕಂದ್ರೆ ರೋಜಾ ಇಡಬೇಕು ವರ್ಷಕ್ಕೊಮ್ಮೆ. ಅಂದ್ರೆ ಬಡವ್ರ ಬಗ್ಗೆನೂ ಏನೈತಿ ಹಸು ಅನ್ನೋದು ಗೊತ್ತಾಗ್ತೈತಿ. ಅಂದ್ರೆ ಇದು ಸಿಸ್ಟಮ್ ಯಾಕೆ ಇಟ್ಟಾರಂದ್ರೆ ಅವರು ಮಂದಿ ಬಡತನ, ಮಂದಿ ಹಸು ನೋಡಿಕೊಂಡು ಜನ ದಯಾವಾನ್ ಆಗಲಿ ಅನ್ನೋದಕ್ಕೆ ಇದಿಟ್ಟಾರಂತ ನಾ ಭಾವಿಸೇನೆ. ನಾ ಈಗ 20 ಕಂಪ್ಲೀಟ್ ಮಾಡೀನಿ ನಾ ಎಲ್ಲ ರೋಜಾ. ನಾನು ಯಾವತ್ತೂ ಮಾಡ್ತೇನೆ, ಇವತ್ತಲ್ಲ, 3 ವರ್ಷದಿಂದ ಮಾಡ್ತೇನೆ ನಾನು. ಎಲ್ಲ ಜನರಿಗೆ, ನಾಡಿನ ಜನತೆಗೆ, ಮುಸಲ್ಮಾನ್ ಬಾಂಧವರಿಗೆ ಮತ್ತೆಲ್ಲ ನಾಡಿನ ಜನತೆಗೆ ಶಾಂತಿ ಅಮನ್ನಿಂದ ನಾವು ಪ್ರೋಗ್ರೆಸ್ ಮಾಡೋಣ ಅಂತೇಳಿ ಅಲ್ಲಾನಲ್ಲೇ ನಾನು ಬೇಡ್ಕೋತೀನಿ.
ಸರ್, ಈ ಸಲ ಯುಗಾದಿ ಮತ್ತು ರಂಜಾನ್ ಎರಡು ಕೂಡೇ ಬಂದಾವು ಸರ್, ಯಾವ ಥರ?
ಇಲ್ಲಿ ಎಲ್ಲ ಒಂದೇ ರೀ ಹಬ್ಬ.
ಒಳ್ಳೆ ಭಾವೈಕ್ಯತೆ ಒಂದು.
ಹಬ್ಬ ಎಲ್ಲರೂ ಕೂಡೇ ಮಾಡ್ತಾರೆ. ಈ ಕೆಲವು ನಾಯಿ ಕುಡಿ ಹುಟ್ಟ್ಯಾವು ಗದ್ದಲ ಹಚ್ಚುವ, ಅವು ಕ್ರಮೇಣ ಅತಿ ಆದ್ಮೇಲೆ ಅವು ಹೋಗ್ತಾವ. ಈ ಸಮಾಜ ಇಲ್ಲಿ ಸಾವಿರಾರು ವರ್ಷದಿಂದ ಇಲ್ಲಿ ಸೂಫಿ ಸಂತರು ಹುಟ್ಟಿದ ನಾಡಿದು, ಇದಕ್ಕೇನು ಸಂಬಂಧ ಇಲ್ಲ. ಕೆಲವು ಮಂದಿ ಫ್ಯಾನಾಟಿಕ್ ಮಂದಿ ಇದು ಮಾಡ್ತಾರೆ, ಅದಕ್ಕೇನು ಹೆದರುವಂಗಿಲ್ಲ. ಎಲ್ಲ ಸಮಾಜ ಒಂದೇ, ಮಾನವ ಸಮಾಜ. ಅದರಲ್ಲಿ ಮುಸಲ್ಮಾನ್ ಸಮಾಜದ ಕಡೆಯಿಂದ ಭಾಳ ಕಲಿಬೇಕು ಬೇರೆ ಸಮಾಜದವರು. ಒಂದೇ ಕಡೆ ಪ್ರಾರ್ಥನೆ, ಬಡವರು ಶ್ರೀಮಂತರು ಭೇದ ಭಾವ ಇಲ್ಲ ಇಲ್ಲಿ. ನಮಾಜ್ ನೋಡ್ರಿ, ಯಾ ಕೋಟಿ ರೂಪಾಯಿ ಇದ್ದವನು ಇಲ್ಲೇ ಮಾಡ್ತಾನೆ, 1000 ರೂಪಾಯಿ ಇದ್ದವನು ಇಲ್ಲೇ ಮಾಡ್ತಾನೆ, ಆಟೋ ರಿಕ್ಷಾ ಹೊಡೆಯವನು ಇಲ್ಲೇ ಮಾಡ್ತಾನೆ, ಇಂಡಸ್ಟ್ರಿ ಇದ್ದವನು ಇಲ್ಲೇ ಮಾಡ್ತಾನೆ. ಇದು ಒಂದೇ ಸಮಾಜ, ಉಚ್ಚ ನೀಚ ಇಲ್ದಿದ್ದು ತೋರಿಸಿ ಕೊಟ್ಟು.
Thank you sir.
ಎಲ್ಲರಿಗೂ ರಂಜಾನ್ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಯಾವ ಥರ ಎಲ್ಲ ಹಬ್ಬಗಳು ಕೂಡಿ ಬರ್ತಾ ಇದ್ದಾವೆ, ಅದೇ ಥರ ನಾವು ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಸಮಾಜದವರು ಕೂಡಿ ಬಾಳುನು ಕೂಡಿ ಬೆಳೆಯೋಣ ಅಂಥೇಳಿ ಒಂದು ಸಂಕೇತವನ್ನು ದೇವರು ಕೊಟ್ಟಿದ್ದಾನೆ. ಅದೇ ಥರ ನಾವೆಲ್ಲರೂ ಸಹೋದರಂಗೆ ಬಾಳಿ ಈ ದೇಶಕ್ಕೆ ಪ್ರಗತಿಗಾಗಿ ಎಲ್ಲರೂ ಕೂಡಿ ಶ್ರಮಿಸೋಣ ಮತ್ತು ಒಳ್ಳೆಯ ಕೆಲಸ ಎಲ್ಲರೂ ಕೂಡಿ ಮಾಡೋಣ ಅಂತ ನಾವು ಪ್ರಾರ್ಥನೆ ಮಾಡೀವಿ. ಮತ್ತು ಎಲ್ಲರೂ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ, ಹೆಂಗೆ ದೇವರ ಸಂಕೇತ ಕೊಡ್ತಾ ಇದ್ದಾನೆ, ಅದೇ ಥರ ನಾವೆಲ್ಲರೂ ಹಿಂದೂ ಮುಸ್ಲಿಂ ಎಲ್ಲರೂ ಕೂಡಿ ಬಾಳಿ ಎಲ್ಲ ಹಬ್ಬಗಳನ್ನು ಕೂಡಿ ಆಚರಿಸಿ ಎಲ್ಲರೂ ಖುಷಿ ಕೂಡಿ ದೇಶದ ಪ್ರಗತಿಗಾಗಿ ಶ್ರಮಿಸೋಣ ಅಂತ ನಾವು ಹೇಳಲಿಕ್ಕೆ ಬಯಸ್ತೇನೆ.